ಸರ್, ಟ್ರೈಲರ್ ನೋಡಿದಾಗ ಕೆಲವೊಬ್ರಿಗೆ ಅನಿಸಿದ್ದು ರಾಮಾಚಾರಿ ಥರನೂ ಇದೆ, ಯುವರತ್ನ ಥರನೂ ಇದೆ ಇದು ಅಂತ. ಸೊ ಆ ಕ್ಲಾರಿಟಿ ಕೊಡೋದಾದ್ರೆ ಏನು ಕೊಡ್ತೀರಾ?
ಇಲ್ಲ, ಅದು ಏನಾಯ್ತು ಗೊತ್ತಾ, ನೀವು ಟ್ರೈಲರ್ ನೋಡಿದ ತಕ್ಷಣ ಜಡ್ಜ್ ಮಾಡೋಕ್ಕಾಗಲ್ಲ. ಈಗ ಏನಾಗುತ್ತೆ, ಅಪ್ಪು ಸರ್ ಹೊಡೆದಿರೋ ಕೆಲವು ಕಿಕ್ಸ್ನ ನೋಡಿ ನಿಮ್ಗೆ ಹಂಗೆ ಅನಿಸುತ್ತೆ. ಸೊ ಅದನ್ನ ನಾವು ಯಾಕೆ ಡಿಸೈನ್ ಮಾಡಿದ್ವಿ ಅಂದರೆ, Guru was capable of doing it. ಎರಡನೇದು, ಅವ್ರನ್ನ ನೆನಪಿಸದೆ ನಾನು ಸಿನಿಮಾ ಮಾಡೋಕ್ಕಾಗಲ್ಲ, ನಾನು ಅದು ಮಾಡಲೇಬೇಕು. ಅದು ನನಗೆ
ನೀವು ನೆನಪಿಸ್ತಾ ಇದ್ದಿದ್ರೆ ನಾವು ನೆನಪು ಮಾಡ್ಕೊಂತೀವಿ. ಅದು ಅದ ರಿಪೀಟ್.
ಹೌದು, ಅದು ಹಾಗೇ ಆಗುತ್ತೆ.
ಹೌದು.
ಸಿನಿಮಾದಲ್ಲಿ ಅವರ ಒಂದು ಶ್ಯಾಡೋ ಅನ್ನೋದು ಈಗ ಕತೆಗೂ ಅವ್ರಿಗೂ ಸಂಬಂಧ ಇಲ್ಲ, ಬಟ್ ಈ ಆ್ಯಕ್ಷನ್ ಮೂಲಕ ಇಟ್ಟಾಗ ಅವ್ರನ್ನ ಇನ್ನೂ ಜೀವಂತವಾಗಿ ಇಟ್ಕೋಬೋದಲ್ಲ ಅನ್ನೋದು ಒಂದು ವಿಷಯ. ಎರಡನೇದು, ನಿಮಗೆ ರಾಮಾಚಾರಿಲಿ ಏನಾಗಿರುತ್ತೆ, ಅಪ್ಪ ಮಗನ ಕಾನ್ಫ್ಲಿಕ್ಟ್ ಇತ್ತು, ಅಲ್ಲೂ ಅಚ್ಯುತ್ ಸರ್ ಇದ್ರು, ಅದಕ್ಕೆ ಹಂಗೆ ಅನ್ಸುತ್ತೆ. ಅದು ಬಿಡ್ತು ಅಂದರೆ ಅದಕ್ಕೂ ಇದಕ್ಕೆ ಎಂಥ ಸಂಬಂಧನೂ ಇಲ್ಲ. ನಾನು ಕ್ಯಾಸ್ಟ್ ಮಾಡುವಾಗ ಎರಡು ಸಲ ಯೋಚಿಸಿದ್ದೆ, ಅಚ್ಯುತ್ ಸರ್ನ ಹಾಕಿದ್ರೆ ಆ ಫೀಲ್ ಬಂದ್ಬಿಡತ್ತಾ ಅಂತ. ಬಟ್ ಅವ್ರಿಗೆ ಆಲ್ಟರ್ನೇಟ್ ಇಲ್ವಲ್ಲ, there is no alternate for Achyuth sir. ಅದರಿಂದ ನಾವು ಅವ್ರನ್ನೇ ಕ್ಯಾಸ್ಟ್ ಮಾಡ್ಬೇಕಾಯ್ತು. ನಿಮ್ಗೆ ಎಲ್ಲ ಯುವರತ್ನ ಥರ ಇದೆಯಾ, ರಾಮಾಚಾರಿ ಥರ ಇದೆಯಾ, ಎಲ್ಲ ಊಹೆಗಳು ಮಾರ್ನಿಂಗ್ ಶೋ ಕ್ಲಿಯರ್ ಆಗಿಬಿಡುತ್ತೆ. Because ಆ ಎರಡು ಸಿನಿಮಾಗೂ ಇದಕ್ಕೂ ಸಂಬಂಧನೇ ಇಲ್ಲ. ಏನು ಸಂಬಂಧ ಇರ್ಬೋದು, ಯುವರತ್ನನೂ ಯೂತ್ ಓರಿಯೆಂಟೆಡ್ ಸಿನಿಮಾ, ಯುವನೂ ಯೂತ್ ಓರಿಯೆಂಟೆಡ್ ಸಿನಿಮಾ, ರಾಮಾಚಾರಿನೂ ತಂದೆ ಮಗನ ಸಂಬಂಧದ ಸಿನಿಮಾ, ಯುವನೂ ತಂದೆ ಮಗನ ಸಂಬಂಧದ ಸಿನಿಮಾ. ಬಿಟ್ಟರೆ ಜನರು ಬಿಟ್ಟರೆ ಆಮೇಲೆ ಅದರಲ್ಲಿ ಏನು ತಪ್ಪಿಲ್ಲ, ಯಾಕಂದ್ರೆ ನಾನೇ ಮಾಡಿದ ಸಿನಿಮಾಗಳು. ಸೊ ಹಂಗನ್ಬಿಟ್ಟು ನಾನು ಮಾಡಿದ್ನೇ ಮಾಡಿದ್ರೆ ನಿಮಗೆ ಬೋರ್ ಹೊಡಿತೆ, ನನಗೂ ಬೋರ್ ಹೊಡಿತೆ. ಸೊ ಅದರಲ್ಲಿ ಅದು ಒಂದು ಸಹಜ ಅಲ್ಲ, ಒಂದು ಯೂನಿವರ್ಸ್. ಇವತ್ತು ಪ್ರತಿಯೊಬ್ಬ ಡೈರೆಕ್ಟರ್ಗೂ ಒಂದು ಯೂನಿವರ್ಸ್ ಇರುತ್ತೆ. ಸೊ ನನ್ನ ಯೂನಿವರ್ಸಲ್ಲಿರುವಂಥ ಕಾಮನ್ ಪಾಯಿಂಟ್ಸ್ ಏನಂದರೆ ಮೌಲ್ಯಗಳು, ಸಂಬಂಧಗಳು, ಯೂತು. ಸೊ ಆ ಥರ ಒಂದು ಫ್ಲೇವರ್ ಇದೆ ಹೊರತು ನಿಮಗೆ ಕತೆಗೂ ಇದಕ್ಕೂ ಸಂಬಂಧ ಇಲ್ಲ. ಸಿನಿಮಾ ನೋಡಿದ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ನನ್ನ ಹಿಂದಿನ ಯಾವ ಸಿನಿಮಾ ಛಾಯೆನೂ ಇದ್ರ ಮೇಲಿರಲ್ಲ, ಬಟ್ ಆ ಟ್ರೀಟ್ಮೆಂಟು, ಎಮೋಷನ್ನು, ಮೌಲ್ಯಗಳು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಓಕೆ ಸರ್, ಫೈಟ್ ಬಗ್ಗೆ ಮಾತಾಡುವಾಗ ಒಂದು ಸೀನು ನೀವು ಕಾರ್ ಗ್ಲಾಸಿಗೆ ಬಂದು ಒದೀತಿರಲ್ಲ, ಅದು ಅಪ್ಪು ಸರ್ ಮಾಡಿದ್ರು ಆಕಾಶ್ ಸಿನಿಮಾದಲ್ಲಿ ಅಂತ ಅನಿಸುತ್ತೆ. ಸೊ ಹೆಂಗಿತ್ತು ಆ ಪರ್ಟಿಕ್ಯುಲರ್ ಇದು?
ನನಗೆ ಸರ್, ನಾವು ಫಸ್ಟೇ ಸ್ಕ್ರಿಪ್ಟ್ ಕೂತಾಗ್ಲೇ ಡಿಸೈಡ್ ಮಾಡಿದ್ವಿ ಇದೊಂದು ಸೀನ್ ಮಾಡಬೇಕು ಅಂತ. ಆ್ಯಂಡ್ ನಾನು ನಮ್ಮ ಚಿಕ್ಕಪ್ಪ ಮಾಡಿದಾಗ ಅದು ನಮ್ಮ ಮನೆ ಪಕ್ಕನೇ ನಡೆದಿತ್ತು ಶೂಟಿಂಗು.
ಹೌದಾ?
ನಾನು ಆ ಶೂಟಿಂಗನ್ನು ನಾನು ನೋಡಿದ್ದೆ. ಸೊ ಅವಾಗಿಂದ ನನಗೂ ಯಾವಾಗಾರು ಒಂದ್ಸತಿ ಇದು ಮಾಡಬೇಕು ಅನ್ನೋದು ಸಖತ್ ಆಸೆ ಆಯಿತು. ಆ್ಯಂಡ್ ಅದು ಫಸ್ಟ್ ಸಿನಿಮಾಗೆ ನನಗೆ ಸಿಕ್ತಲ್ಲ ಆ ಚಾನ್ಸ್, ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಆ ಸೀನ್ ಮಾಡಿದಾಗ್ಲೂ ನಾನು ಸಖತ್ ಕಾಯ್ತಾ ಇದ್ದೆ.
ಆಮೇಲೆ ಅದು ಬೇಕು ಅಂತ ಇಟ್ಟಿದ್ದಲ್ಲ ಅದು. ಈಗ ಶಿವಣ್ಣ ಅವರು ಸಿಂಹದ ಮರಿಲಿ ಮಾಡಿದ್ರು, ಅಪ್ಪು ಸರು ಆಕಾಶಲ್ಲಿ ಮಾಡಿದರು, ಯಶ್ ಅವರು ಗೂಗ್ಲಿಲಿ ಮಾಡಿದರು.
ಹೌದಾ, ಗೂಗ್ಲಿಯಲ್ಲಿ ಮಾಡಿದ್ರು. ಹೌದಾ,
ಸೊ ಬಟ್ ಅದು ಇಲ್ಲಿ ಇಟ್ಟಿದ್ದಕ್ಕೆ ಒಂದು ಮೇಜರ್ ರೀಸನ್ ಇದೆ. ನೀವು ಆ ನೋಡೋ ಚೇಸು, ಫೈಟ್ ಬ್ಲಾಕೇ ಬಿಗ್ಗೆಸ್ಟ್ ಬ್ಲಾಕ್. ಅದು ತುಂಬ ಅನಿವಾರ್ಯ ಅನಿಸುತ್ತೆ. ಆ ಹೊಡೆತ ಹೊಡೆದಾಟ ನಿಮಗೇನೆ ಒಡಿ ಅನ್ನಂಗಿದೆ, ಆ ಥರದೊಂದು ಸಿಚುಯೇಷನ್ ಅದು. ಸೊ ಅದಕ್ಕೊಂದು ಎಫೆಕ್ಟಿವ್ ಒಂದು ಬೇಕಿತ್ತು. ನಾವು ಇದಕ್ಕೆ ಮುಂಚೆನೇ ನಾವು ಡಿಸೈಡ್ ಮಾಡಿದಂದರೆ ಗುರುನು ಆ ಥರದೊಂದು ಮಾಡಬೇಕು, ಅದು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸಂ ಸಂದರ್ಭನೂ ಕೂಡ ಬಂತಲ್ಲ, ಚೆನ್ನಾಗಿ ಉಡಾಯಿಸ್ಬಿಟ್ವಿ ಅದು.
ಹೌದು.
ಸರ್, ನಿಮ್ಮ ಮನೆಯಲ್ಲಿ ಒಂದು ಸಿನಿಮಾ ತುಂಬ ಖುಷಿ ಕೊಟ್ಟಿದೆ, ಒಂದು ಸಿನಿಮಾದ ರಿಸಲ್ಟು ಅಂದರೆ ಯಾವ ಸಿನಿಮಾ?
ಒಂದು ಸಿನಿಮಾ ಅಂತ ಹೇಳೋಕ್ಕಾಗಲ್ಲ, ಹೆಂಗೆ ಹೇಳ್ತೀನಿ?
ಅಂದರೆ ಒಂದು ಸಿನಿಮಾ ಮಾಡಿ ನಿಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು ಆ ಸಿನಿಮಾ ಅಂತಂದರೆ,
ಪ್ರೊಡಕ್ಷನ್ ಮಾಡಿ ಅಂತ ಕೇಳ್ತಿರೋದಾ?
ಅಥವಾ ನಿಮ್ಮ ಪ್ರೊಡಕ್ಷನ್ ಆಗಿರ್ಬೋದು, ಇದಾಗಿರ್ಬೋದು, ಏನಾರು ಆಗಿರ್ಬೋದು, ಪ್ರೊಡಕ್ಷನ್ ಅಂತಲೇ ಅನ್ಕೊಳ್ಳಿ.
ಸಿ ಅಂದರೆ ಪ್ರತಿ ಸಿನಿಮಾನು ಯಾವ್ಯಾವ ಸಂದರ್ಭದಲ್ಲಿ ಬಂತಲ್ಲ ಸಿಕ್ಕಾಪಟ್ಟೆ ಖುಷಿಗೆ ಪಟ್ಟಿದೆ. ಅಂದರೆ ಯಾವ ಸಿನಿಮಾಯಿಂದನೂ ನಮಗೆ ಏನು ತೊಂದರೆ ಥರ ಏನಾಗಿಲ್ಲ. ಆ್ಯಂಡ್ ಒಂದೇ ಸಿನಿಮಾ ಇಷ್ಟು ಖುಷಿ ಕೊಡ್ತು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಪ್ರತಿ ಸಿನಿಮಾದು ಅದರದ್ದೇ ಆದಂಥ ಜರ್ನಿ ಇರುತ್ತೆ, ಆ ಟೈಮಲ್ಲಿ ಅದರದ್ದೇ ಸ್ಟ್ರಗಲ್ಗಳಿರುತ್ತೆ. ಆ ಥರ ಸಿ ನಮ್ಗೆ ಸಿನಿಮಾ ಮಾಡೋದೇ ಖುಷಿ, ಅದಕ್ಕೆ ಮಾಡ್ತಾನೆ ಇರ್ತೀವಿ. ಪ್ರೊಡಕ್ಷನ್ ಆಗಲಿ ಆ್ಯಕ್ಟಿಂಗ್ ಆಗಲಿ ಮಾಡ್ತೇನೆ. ಸೊ ಆ ಥರ ಒಂದು ಸಿನಿಮಾ ಅಂತ ಹೇಳೋದು ತುಂಬ ಕಷ್ಟ.
ಸಂತೋಷ್ ಸರ್, ಒಂದು ಥಾಟ್ ಬರುತ್ತೆ ನಿಮಗೆ ಆ್ಯಸ್ ಎ ಡೈರೆಕ್ಟ್ರಾಗಿ, ಒಂದು ಥಾಟ್ ಬರುತ್ತೆ, ಒಂದು ಕತೆ ಲೈನು. ಫಸ್ಟ್ ಯಾರಿಗೆ ಹೇಳ್ತೀರಾ, ಏನು ಮಾಡ್ತೀರಾ, ನಿಮ್ಮ ಪ್ರೋಸೆಸ್ ಹೆಂಗಿರುತ್ತೆ ಅಂತ?
ಥಾಟ್ ಬರ್ತಿದ್ದಂಗೆ ಫಸ್ಟ್ ಟೀಮ್ ಅವರೇ. ನಮ್ಮದೊಂದು ಹತ್ತು ವರ್ಷದಿಂದ ಒಂದೇ ಟೀಮಲ್ಲಿ ನಾವಿರೋದು. ಸೊ ಆ ಟೀಮು ಅವರೇ ನನ್ನ ಸ್ಟ್ರೆಂತ್. ನನ್ನ ಕೋ ಡೈರೆಕ್ಟರ್ ರೈಟರ್ಸ್ ಆಗಿರುವಂಥ ಅರುಣ್ ಇರ್ಬೋದು, ಗೌತಮ್ ಇರ್ಬೋದು, ಸಾಗರು, ಸುನಿಲ್ ಅಂತ, ಈಗ ಆ್ಯಡ್ ಆಗಿರೋ ಲಿಖಿತ್ ಅಂತಿದ್ದಾನೆ, ಅಕ್ಷಯ್ ಅಂತಿದ್ದಾನೆ. ಸೊ ಇವರೇ ನನ್ನ ಫಸ್ಟ್ ಆಡಿಯನ್ಸು. ನಾನು ಅವ್ರಿಗೆ ಫಸ್ಟ್ ಲೈನ್ ಹೇಳ್ತೀನಿ. ಆ್ಯಕ್ಚುಲಿ ಲೈನ್ ಹೇಳ್ತೀನಿ ಅಂದರೆ ನಾನು ಸಪ್ರೇಟಾಗಿ ಏನು ಕತೆ ಮಾಡಲ್ಲ, ಎಲ್ಲರ ಜೊತೆ ಕೂತ್ಕೊಂಡೇ ಮಾಡೋದು. ಬಟ್ ನನ್ನ ಥಾಟ್ನ ಫಸ್ಟ್ ಹಾಕ್ತೀನಿ, ಇದ್ರ ಮೇಲೆ ಮುಂದುವರಿಬೋದಾ ಅಂತ. ಸೊ ಅಲ್ಲೇ ರಿಯಾಕ್ಷನ್ ಗೊತ್ತಾಗುತ್ತೆ. ಅದಾದಮೇಲೆ ಕೆಲವು ಸತಿ ಬೇರೆಯವ್ರಿಗೆ ಡಿಸಗ್ರಿಮೆಂಟ್ ಇದ್ರೂ ನನ್ನ ಗಟ್ ಫೀಲಿಂಗ್ ಮೇಲೆ ಮುಂದೋಗಿರ್ತೀನಿ. ಆಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ನನಗೆ, ಓ ಇದು ಇವ್ರಿಗೆ ಕನ್ವಿನ್ಸ್ ಆಗ್ತಾ ಇಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ ಯಾರಿಗೂ ಕನ್ವಿನ್ಸ್ ಆಗಲ್ಲ ಅಂತ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕನ್ವಿನ್ಸ್ ಆಗಿಲ್ಲ ಅಂದರೆ I change the thought, simple. So first audience ನನ್ನ ಟೀಮೇ, ಅವರೇ ಹೇಳೋದು ಇದು ಕಿಕ್ ವರ್ಕ್ ಆಗತ್ತಾ ವರ್ಕ್ ಆಗಲ್ವಾ, ಮಜಾ ಕೊಡತ್ತಾ, ಯಾಕಂದ್ರೆ ಅವರೆಲ್ಲ ಆನೆಸ್ಟಾಗಿ ಹೇಳ್ತಾರಲ್ಲ. ಸೊ ಆಮೇಲೆ ಅವರಲ್ಲೂ ಬೇರೆ ಬೇರೆ ಆಡಿಯನ್ಸ್ ರೆಪ್ರೆಸೆಂಟೇಷನ್, ಒಬ್ಬೊಬ್ಬರು ಒಂದೊಂದು ಥರ ಸಿನಿಮಾ ಇಷ್ಟ, ಒಂದೊಂದು ಹೀರೋ ಇಷ್ಟ, ಒಂದೊಂದು ಥರ ಕತೆಗಳಿಷ್ಟ. ಸೊ ಚಿತ್ರರಂಗ ಹೆಂಗೆ ಅಂದರೆ ಎಲ್ಲರಿಗೂ ಸ್ಪೇಸ್ ಇರುತ್ತೆ ಚಿತ್ರರಂಗದಲ್ಲಿ. ಎಲ್ಲ ಥರ ಪ್ರೇಕ್ಷಕರು ಇರ್ತಾರೆ, ಎಲ್ಲ ಥರ ಕತೆಗಳು ಇರುತ್ತೆ, ಎಲ್ಲ ಥರ ನಟರು ಇರ್ತಾರೆ. ಅವರೆಲ್ಲ ಸೇರಿದಾಗಲೇ ಒಂದು ಚಿತ್ರರಂಗ. ಸೊ ಆ ಥರ ಎಲ್ಲ ಅಭಿರುಚಿಗಳು ಸೇರಿದಾಗಲೇ ಒಂದು ಸಿನಿಮಾ. ಸೊ ಆ ನಿಟ್ಟಿನಲ್ಲಿ I think ನನ್ನ ಟೀಮೇ ನನಗೆ core support.
Sir, commercial cinema ಮಾಡೋದು ಅಟ್ ಪ್ರೆಸೆಂಟು ಕಷ್ಟ ಆಗಿದೆಯಾ ಅಂತ? ಯಾಕೆಂದರೆ ಒಂದು ಕಂಟೆಂಟ್ ಥರ ಎತ್ಕೊಂಡ್ಬಿಟ್ರೆ ಆ ದಾರಿಯಲ್ಲಿ ಹೋಗ್ಬಿಡ್ಬೋದು ನಾವು. ಕಮರ್ಷಿಯಲ್ ಸಿನಿಮಾ ಅಂದರೆ ಫ್ಯಾಮಿಲಿ ಇರುತ್ತೆ, ಲವ್ ಇರುತ್ತೆ, ಫೈಟ್ ಇರುತ್ತೆ, ಎಲ್ಲ ಇರುತ್ತೆ. ಅದ್ರ ಅದರಲ್ಲೇ ಇದ್ದು ಹೊಸದನ್ನು ತೋರಿಸೋದು ಕಷ್ಟ ಆಗುತ್ತೆ ಸರ್ ಇವತ್ತಿನ ಕಾಲದಲ್ಲಿ.
ತುಂಬ ಕಷ್ಟ, ಹಂಡ್ರೆಡ್ ಪರ್ಸೆಂಟ್ ಕಷ್ಟ. ಯಾಕಂದರೆ ಇವತ್ತು ಅಷ್ಟು ಕಂಟೆಂಟ್ಸ್ ನೋಡ್ಬಿಟ್ಟಿರ್ತೀರ ನೀವೇ, ಈಗ ನೀವು ನೀವುಗಳೇ ಎಷ್ಟೊಂದು ಕಂಟೆಂಟ್ ಎಲ್ಲ ಕಡೆ ನೋಡಿರ್ತೀರ.
ಹೌದು.
ಸೊ ಅದು ಏನಾಗ್ಬಿಡುತ್ತೆ, ಈ ಏನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೋಗ್ತೀವಿ ಕೆಲವು ಸಲ. ಡಿಫ್ರೆಂಟಾಗಿ ಮಾಡೋದಂದ್ರೆ ಏನು ಅಂತ ಆಮೇಲೆ ನನಗೆ ನನ್ನ ದೃಷ್ಟಿಕೋನದಲ್ಲಿ ಅರ್ಥ ಆಗಿದ್ದು ಏನಂದರೆ, ಎಲ್ಲೋ ಒಂದು ಹೊಸ ಅನುಭವ ಕೊಡಬೇಕು ಅವ್ರಿಗೆ. ಈಗ ನೀವು ಇಡ್ಲಿ, ಒಂದು ಇಡ್ಲಿ ಅಂದ್ಕೊಳ್ಳಿ, ಮುಂಚೆ ಮಾಮೂಲಾಗಿ ಕೊಡೋರು, ಈಗ ಚಿಕ್ಕ ಇಡ್ಲಿ ಮಿನಿ ಇಡ್ಲಿಗೆ ಬಂತು, ಲೋಟದ ಇಡ್ಲಿಗೆ ಬಂತು, ಕಪ್ ಇಡ್ಲಿಗೆ ಬಂತು. ಇಡ್ಲಿನೇ ನಮಗೆ ಏನೋ ಚಿಕ್ಕ ಇಡ್ಲಿ ತಿನ್ನುವಾಗ ಏನೋ ಒಂದು ಕಿಕ್ಕು, ಇಲ್ಲ ಸ ಸಡನ್ನಾಗಿ ಏನೋ ಶೇಪ್ ಚೇಂಜ್ ಮಾಡ್ಬಿಟ್ಟು ಕಪ್ಪಲ್ಲಿ ಹಾಕ್ಕೊಟ್ರೆ ಅದೊಂದು ಕಿಕ್ಕು, ಅಥವಾ ಇಡ್ಲಿ ಒಡೆ ಮಸಾಲ ಗಿಸಾಲ ಹಾಕ್ಕೊಟ್ರೆ ಒಂದು ಕಿಕ್ಕು. ಸೊ ಅದೇ ಇಡ್ಲಿನೇ ಯಾವ ಶೇಪಲ್ಲಿ ಯಾವ ಥರ ಆ್ಯಂಬಿಯನ್ಸು ಹಂಗೆ ತಾನೇ ಕೊಡಬೇಕು. ಇಲ್ಲಾಂದರೆ ಅದು ಈಗ ರಾಮೇಶ್ವರಂ ಕೆಫೆ ಸದ್ಯದ ಹ್ಯಾಪ್ನಿಂಗ್ ಜಾಗ, ಅಲ್ಲಿ ನೋಡಿ ಇಡ್ಲಿ ಹೆಂಗೆ ಕೊಡ್ತಾರೆ, ತುಪ್ಪ ಸುರಿದ್ಬಿಟ್ಟು ಕೊಡ್ತಾರೆ, ಚೆನ್ನಾಗಿ ಸಾಂಬಾರು ಹಾಕಿ ಕೊಡ್ತಾರೆ. ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೂ ಇರುತ್ತೆ ಟೈಮಿಂಗ್ಸ್ ವಸ್ತು. ಅದೇ ಇಡ್ಲಿ ಅದೇ ಸಾಂಬಾರು ಕೊಡೋ ರೀತಿ ಟೈಮಿಂಗು ಇದು ಮ್ಯಾಟ್ರ್ ಆಗುತ್ತೆ. ಇಲ್ಲೂ ಚಿತ್ರರಂಗದಲ್ಲೂ ಅಷ್ಟೇ ಟೈಮಿಂಗ್ ಮ್ಯಾಟ್ರ್ ಆಗುತ್ತೆ. ನೀವು ಯಾವ ಕಾಲಘಟ್ಟದಲ್ಲಿ ಯಾವ ಮೂಡಲ್ಲಿ ಯಾರನ್ನ ಇಟ್ಕೊಂಡು ಯಾವ ಥರ ಕತೆ ಹೇಳ್ತೀರ ಅನ್ನೋದು ಒಂದು ಟೈಮಿಂಗ್ ಅಷ್ಟೇ ಅದು. ಸೊ ಕೆಲವು ಸತಿ ಆ ಟೈಮಿಂಗ್ ವರ್ಕ್ ಆಗುತ್ತೆ, ಕೆಲವು ಸತಿ ಆ ಟೈಮಿಂಗ್ ವರ್ಕ್ ಆಗಲ್ಲ. ಸೊ ವರ್ಕ್ ಆಗದೆ ಇದ್ದಾಗ ಮತ್ತೆ ಹುಡುಕ್ತೀವಿ, ವರ್ಕ್ ಆದರೂ ಮತ್ತೆ ಹುಡುಕ್ತೀವಿ. ಯಾಕಂದರೆ ಗೆದ್ದವನು ನೆಕ್ಸ್ಟ್ ಸಿನಿಮಾನೇ ಮಾಡಬೇಕು, ಸೋತವನು ನೆಕ್ಸ್ಟ್ ಸಿನಿಮಾನೇ ಮಾಡಬೇಕು, ಆಪ್ಷನ್ ಇಲ್ಲ. ಸೊ ಅದು ಯಾವತ್ತೂ ಹುಡುಕಾಟ, ಯಾವತ್ತೂ ಕಲಿಕೆ, ಸೋಲು ಗೆಲುವು ಒಂದು ಪಾರ್ಟ್ ಆ್ಯಂಡ್ ಪಾರ್ಸಲ್. ಸೊ ಗೆದ್ದಾಗ ಏನಾಗುತ್ತೆ, ನೆಕ್ಸ್ಟ್ ಬಜೆಟ್ ಸಿಗುತ್ತೆ, ಫ್ರೀಡಮ್ ಸಿಗುತ್ತೆ, ನಂಬಿಕೆ ಇರುತ್ತೆ. ಸೋತಾಗ ಏನಾಗುತ್ತೆ, ನೂರೈವತ್ತು ಡಿಸ್ಕಷನ್ ಆಗುತ್ತೆ. ಅಲ್ಟಿಮೇಟ್ ಸೋತಾಗಲೂ ಗೆದ್ದಾಗಲೂ ಮತ್ತೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ನಾವು ಹೊರಡೋದು. ಸೊ ಅದೊಂದು ಸೈಕಲ್ ಹೋಗ್ತಾನೇ ಇರುತ್ತೆ.
ಸರ್, ಹತ್ತು ವರ್ಷದ ಈ ಜರ್ನಿಯಲ್ಲಿ ಒಂದೊಂದು ಸಿನಿಮಾ ಒಂದೊಂದು ಪಾಠ ಕಲಿಸಿರುತ್ತೆ. ನನಗನ್ಸಿದ್ದು ರಾಘವೇಂದ್ರ ಸ್ಟೋರ್ಸು ತುಂಬ ದೊಡ್ಡ ಎಕ್ಸ್ಪೆರಿಮೆಂಟ್ ಮಾಡಿದ್ರಿ ನೀವು. ಒಬ್ಬ ಕಮರ್ಷಿಯಲ್ ಸಿನಿಮಾ ಡೈರೆಕ್ಟ್ರು ಈ ಥರದ್ದೊಂದು ಸಿನಿಮಾ ಮಾಡ್ಬಿಟ್ರಲ್ಲ ಅಂತ ಖುಷಿ ಆಗ್ಬಿಡ್ತು ನನಗೆ ಅನೌನ್ಸ್ ಆದಾಗಲೇ. ಆ ಸಿನಿಮಾ ಏನು ಕಲಿಸ್ತು ನಿಮಗೆ?
ತುಂಬ ಅಂದರೆ ಬಜೆಟಲ್ಲಿ ಮಾಡ್ಬೋದು ಅನಿಸ್ತು. ಯಾಕಂದರೆ ನಲ್ವತ್ತೈವತ್ತು ಕೋಟಿ ಬಿಟ್ಟರೆ ಸಿನಿಮಾ ಇಲ್ಲ ಅನ್ನೋರು. ಒಂದು ನಲ್ವತ್ತೈವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಇಲ್ಲ ಅಂದರೆ ಸಿನಿಮಾನೇ ಮಾಡೋಕ್ಕಾಗಲ್ಲ, ಅದು ಸಿನಿಮಾಗಳೇ ಅಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟು ನನಗೂ ಬಂದ್ಬಿಟ್ಟಿತ್ತು. ಹೌದಾ, ದೊಡ್ಡ ಸಿನಿಮಾ ದೊಡ್ಡ ಸಿನಿಮಾ ಅಂದಾಗ ಅವಾಗ ಅಪ್ಪು ಸರ್ ಇದ್ದಾಗಲೇ ಮಾತುಕತೆ ಆಗಿತ್ತು. ಸೊ ಅವರು ಬಂದು ಕತೆ ಕೇಳಿ ಖುಷಿಪಟ್ಟು, ಇಲ್ಲ ನೀವು ಮಾಡ್ಬೇಕು ಸರ್ ಸಂತೋಷ್, ಟ್ರೈ ಮಾಡಿ, ಮಲಯಾಳಮಲ್ಲೆಲ್ಲ ಮಾಡ್ತಾರೆ, ಟ್ಯಾಕ್ಸ್ ಯಾಕೆ ನಮಗೆ, ಅವ್ರಿಗೆ ಅವರೇ ಹೇಳೋರು ಟ್ಯಾಗೆಲ್ಲ ಇಟ್ಕೋಬಾರ್ದು, ಜನಕ್ಕೇನು ನಾವು ಸಿನಿಮಾ ಮಾಡಬೇಕು ಅಷ್ಟೇ.
ಕರೆಕ್ಟ್.
ಅವರೇ ಹೊಂಬಾಳೆ ಫಿಲಮ್ಸ್ಗೂ ಫೋನ್ ಮಾಡಿ, ಜಗ್ಗೇಶ್ ಅಣ್ಣನ ಜೊತೆ ಮಾಡಿ, ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆನೂ ನೀವು ಸಿನಿಮಾ ಮಾಡಬೇಕು, ಸೀನಿಯರ್ಸ್ ಜೊತೆ ಅಂತ ಹೇಳಿ. ಸೊ ನನಗೆ ಅದರಲ್ಲಿ ಕಲ್ತಿದ್ದೇನೆಂದರೆ, budget is not a constraint. ಬಜೆಟಿಂದ cinema ಅಲ್ಲ, ವಸ್ತುವಿಂದ ಸಿನಿಮಾ, ಕಥೆಯಿಂದ ಸಿನಿಮಾ. ಸೊ ಅವಾಗ ನನಗೆ ಸ್ವಲ್ಪ ಇನಬಿಷನ್ಸ್ ಎಲ್ಲ ಹೋಯ್ತು. ಅಂದರೆ ನಾನೇ ಒಂದು ಕಟ್ಟಾಕ್ ಒಂದು ಮೂಡಲ್ಲಿದ್ನಲ್ಲ, ಅದು ಬ್ರೇಕ್ ಆಯಿತು. ಸೊ ಅದು ಎಲ್ಲ ಸಿನಿಮಾನೂ ನಂಗೆ ಅದೇ ಥರದ ಒಂದು ಚಾಲೆಂಜ್. ಈಗ ನೋಡಿ ನೀವು ರಾಮಾಚಾರಿ ಫಸ್ಟ್ ಫಿಲಮು ತುಂಬ ಭಯ ಇತ್ತು, ಆಮೇಲೆ ಅಲ್ಲಿ ಯಶ್ ಅವರು ತುಂಬ ಕಾನ್ಫಿಡೆನ್ಸ್ ಕೊಟ್ಟರು ನನಗೆ. ಸೊ ಅವರು ಇವತ್ತೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಡೈರೆಕ್ಟರ್ ಆಗಿತ್ತು. ಸೊ ಎರಡನೇ ಸಿನಿಮಾ ಅದೊಂದು ದೊಡ್ಡ ಚಾಲೆಂಜು. ರಾಜ್ಕುಮಾರ್ ಅನ್ನೋ ಟೈಟ್ಲು, ಪುನೀತ್ ಸರ್ ಹೀರೋ, ಅಷ್ಟು ದೊಡ್ಡ ಸ್ಟಾರ್ ಕ್ಯಾಸ್ಟ್. ತಿರ್ಗಾ ರಾಜ್ಕುಮಾರ ರಾಮಾಚಾರಿ ಹೊರೆನಲ್ಲಿ ಯುವರತ್ನ, ಅದು ಕೋವಿಡ್ ಟೈಮು, ರಿಲೀಸು, ಚಾಲೆಂಜು, ಒಂದು ವಾರದಲ್ಲಿ ಅಮೆಝಾನಿಗೆ ಬಂದ್ಬಿಡ್ತು. ಸಿನಿಮಾ ಬಗ್ಗೆ ಅಂದರೆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗೋಯ್ತು. ಬಟ್ ಅಮೆಜಾನ್ನಲ್ಲಿ ಅದು ತುಂಬ ಚೆನ್ನಾಗಾಯಿತು. Producer made a big profit. ನಮಗೆಲ್ಲರಿಗೂ ಒಂದು ಹೆಸರು ಎಲ್ಲೂ ಕೆಡಿಸದೇ ಇರೋಂಗೆ ಒಂದು ಒಳ್ಳೆ ಸಿನಿಮಾಗೆ ಉಳ್ಕೊಂತು. ಸೊ ಅದಾದಮೇಲೆ ಅಪ್ಪು ಸರ್ ಘಟನೆ ನಡೀತು, ತಿರ್ಗಾ ರಾಘವೇಂದ್ರ ಸ್ಟೋರ್ಸ್ ಮಾಡಿದೆ, ಅದೊಂದು election, I P L M L A election, ಅದೊಂದು ಚಾಲೆಂಜ್. ತಿರುಗಿ ಇಲ್ಲಿ ಬಂದ್ವಿ, ಫಸ್ಟ್ ಟೈಮು ಒಂದು ರೆಸ್ಪಾನ್ಸಿಬಿಲಿಟಿ, ಗುರು, ತಿರ್ಗಾ I P L, ತಿರ್ಗಾ ಎಲೆಕ್ಷನ್ನು. ಬಟ್ ಈ ಸತಿ ಎಲೆಕ್ಷನ್ಗೂ ನಮಗೂ ತುಂಬ ಟೈಮ್ ಇರೋದ್ರಿಂದ, ಆಮೇಲೆ ಪ್ರಾಡಕ್ಟ್ ಮೇಲೂ ತುಂಬ ಗುರು ಬರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್, ಗುರು ಚೆನ್ನಾಗಿ ಆಗಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಜನಗಳಿಗೂ ಇರೋದ್ರಿಂದ, ಸಿನಿಮಾನೂ ಚೆನ್ನಾಗಿ ಮೂಡ್ ಬಂದಿರೋದ್ರಿಂದ, ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಸತಿ ತುಂಬ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ವಿಶ್ವಾಸ, ನಂಬಿಕೆಯಲ್ಲಿ ಇದ್ದೀನಿ ನಾನು.